ನೀವು ಈಗ ಹಿಮಾಲಯ ಹೋಗ್ಬೇಕು, ನೀವು ಹಿಮಾಲಯಕ್ಕೆ ಹೋಗೋ ಆಸೆ ಇರುತ್ತೆ, ಕೈಲಾಸ ಪರ್ವತ ನೋಡಬೇಕು ಅಂತ ಆಸೆ ಇರುತ್ತೆ. ದೋಸ್ಲ ನಾನು ನಿಮ್ಮ ಹುಬ್ಬಳ್ಳಿಲಿ ಎಲ್ಲಿದೆ ಅಂತ ಸಿದ್ಧಾರೂಢ ಮಠಕ್ಕೆ ಹೋಗಿ, ಅಲ್ಲೊಂದು ಆಮೆ ಇದೆ ಕೆಳಗಡೆ, ಕೈಲಾಸ ಮಂಟಪ ಇದೆ, ಅಲ್ಲಿ ಬಾಗಿಲಲ್ಲಿ ಒಂದು ಆಮೆ ಇಟ್ಟಿದ್ದಾರೆ ಗೊತ್ತಾ, ಅಲ್ಲಿ ಕೂತ್ಕೊಳ್ಳಿ, 12 ಜ್ಯೋತಿರ್ಲಿಂಗಗಳನ್ನು ನೆನೆಸ್ಕೊಳ್ಳಿ, ಬೇಡ 12 ಸರಿ ನಮಃ ಶಿವಾಯ ಅಂತ ಹೇಳಿ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ಹಿಂಗೆ ಕಣ್ಣು ಬಿಟ್ಟು ನೋಡಿ, ನಿಮ್ಗೆ ಜ್ಯೋತಿ ಕಾಣಲಿಲ್ಲ ಅಂತ ಹೇಳಿ ತಿರ್ಗಾ ಮುಂದೆ ಹೇಳಿ. ಶಿವಪಾರ್ವತಿ ಸ್ವರೂಪ ಕಾಣ್ತಾರೆ ಸಿದ್ಧಾರೂಢರು ಕೈಲಾಸ ಮಂಟಪದಲ್ಲಿ. ಸಾಕ್ಷಾತ್ ಶಿವರೂಪಿ ಅವತಾರ ಸಿದ್ಧಾರೂಢ ಅಂದರೆ ಹೇಗೆ ಕೂತ್ಕೊಳ್ಳಿ, ಹೆಂಗೆ ನೋಡೋ ಕಣ್ಣು ಬೇಕಷ್ಟೇ, ಅಂತರಂಗದ ಕಣ್ಣಿಂದ ನೋಡುವ ಕಾಣ್ತಾನೆ ಇಲ್ಲಿ ಪರಮಾತ್ಮ. ನಾರ್ಮಲ್ ಹೆಂಗೆ ನೋಡಿ ಕಾಣಲ್ಲ, ಕತ್ತೆಗೆ ಹೆಂಗೆ ಗೊತ್ತು ಕಸ್ತೂರಿಗಂತ. ಅದಕ್ಕೆ ಎಷ್ಟೇ ನೀನು ಶೃಂಗಾರ ಮಾಡಿದ್ರು ಎಲ್ಲೂ ಒಲೆ ಕಾಣುತ್ತೆ, ಬೂದಿ ಮೇಲೆ ಒದ್ದಾಡದೆ ಕತ್ತೆ. ಹಂಗಾಗ್ಬಾರ್ದು ಜೀವನ ಅಪ್ಪ, ಕಸ್ತೂರಿ ಅಂತಿರ್ಬೇಕು. ಇಲ್ಲಿಟ್ಟರು ಒಂದು ಕಿಲೋಮೀಟರ್ ದೂರವರೆಗೂ ಗಮ್ಮ ಮಾಡ್ಬೇಕು ನೋಡು, ಜೀವನ ಹಂಗಿರ್ಬೇಕು, ತೂನಂಗಿರಬಾರ್ದು ಜೀವನ.